Hi fam, good afternoon, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನ್ 12 ಗಂಟೆ ಆಯಿತು ಕರೆಕ್ಟಾಗಿ. ಸೊ ಹಾಗಾಗಿ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ಬೆಳಗ್ಗೆಲ್ಲ ಅದು ಇದು ಕೆಲಸ ಅಂತ ವಿಡಿಯೋನೇ ಮಾಡೋದಕ್ಕಾಗಿರಲಿಲ್ಲ. ಸೊ ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ವಿಶುನು ಮನೆಯಲ್ಲೇ ಇದ್ದಾನೆ. ಏನಿಲ್ಲ, ಸಾಂಬಾರಿದೆ, ರೈಸ್ ಮಾಡಬೇಕು. ಅವನು ಕೂಡ ನಿನ್ನೆ ಎಲ್ಲ ಬೇರೆ ಕಡೆ ಹೋಗಿ ಇವತ್ತು ಬಂದಿದ್ದಾನೆ. ಅವನು ಎಷ್ಟು ಗಂಟೆಗೆ ಬಂದ ಅನ್ನೋದು ನನಗೆ ಗೊತ್ತಿಲ್ಲ. ಮಿಡ್ ನೈಟು ಬಂದು ಮಲಗಿದ್ದ ಬೆಳಿಗ್ಗೆ. ಸೊ ಅವನು ಟಯರ್ಡಾಗಿದ್ದ, ಮಲಗಿದ್ದಾನೆ ಅಲ್ವಾ ಅವನು. 12 ಇವಾಗ 12:30ಗೆಲ್ಲ ಎದ್ದು ಮತ್ತೆ ಆಫೀಸ್ಗೆ ಹೋಗಬೇಕು. ಸೊ ಊಟ ರೆಡಿ ಇತ್ತು ಅಂತಂದರೆ ಊಟ ಮಾಡ್ಕೊಂಡು ಹೋಗ್ತಾನೆ, ಇಲ್ಲ ಅಂತಂದರೆ ಹೋದರೆ ಮತ್ತೆ ಬರಲ್ಲ, ಲೇಟಾಗುತ್ತೆ. ಓಕೆ, ಇವಾಗ ರೈಸ್ಗೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ರೈಸ್ಗೆ ಇಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ನಾನು ಪ್ರ್ಯಾಂಕ್ ಮಾಡಿದಂಥ ವೀಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ ಆ್ಯಂಡ್ ಒಳ್ಳೊಳ್ಳೆ ಕಾಮೆಂಟ್ಸ್ಗಳನ್ನ ಮಾಡ್ತಾ ಇದ್ದೀರಾ. ಸೀರಿಯಸ್ಲಿ ಅದು ಥಟ್ ಅಂತ ಐಡಿಯಾ ಬಂತು, ಹಾಗಾಗಿ ಪ್ಲ್ಯಾನ್ ಮಾಡಿ ಬುಜ್ಜಿಗೆ ಹೇಳಿ ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗೋಯ್ತು. ಬಟ್ ಮಕ್ಕಳು ಸುಳ್ಳು ಹೇಳಲ್ಲ, ಅದು ನಿಜ. ಯಾಕಂದರೆ ಎಲ್ರೂ ಮಕ್ಕಳು ಸುಳ್ಳು ಹೇಳಲ್ಲ, ಬುಜ್ಜಿ ಸುಳ್ಳು ಹೇಳಲ್ಲ ಅಂತ ಕಮೆಂಟ್ ತುಂಬ ಮಾಡಿದ್ದೀರಾ. Because ಮಕ್ಕಳನ್ನ ದೇವ್ರಿಗೆ ಸಮಾನ ಅಂತ ಹೇಳ್ತಾರೆ, ಅವರು ಯಾವುದೇ ರೀತಿ ಸುಳ್ಳು ಹೇಳೋದಿಲ್ಲ. ನಾನು ಎಷ್ಟು ಹೇಳ್ಕೊಟ್ಟಿದ್ದೆ ಅಂತಂದರೆ ಅವನಿಗೆ ಒಂದು 15 to 20 minutes ನಾನು ಹೇಳಿದ್ದೆ, ಹಿಂಗೆ ಮಾಡೋಣ ಬುಜ್ಜಿ, ನೀನು ನಾನೇ ಹೊಡೆದಾಕ್ತೆ ಅಂತ ಹೇಳಬೇಕು ಬುಜ್ಜಿ ಅಂತ ಹೇಳ್ಕೊಟ್ರು ಅವನು ಒನ್ ಟೈಮ್ ಮಾತ್ರ ಅಮ್ಮ ಹೇಳ್ತು ನಾನು ಎಸ್ತೆ ಹೊಡೆದೋಯ್ತು ಅಂತ ಹೇಳ್ದ. ಇನ್ನೇನು ಮಾಡಿದ್ರು ಹೇಳಲಿಲ್ಲ. ಅಮ್ಮ ರಿಮೋಟಲ್ಲಿ ಅಮುಕ್ಬಿಟ್ಟಿದೆ ಅಮ್ಮಮ್ಮ, ಬೈಬೇಡ ಅಮ್ಮಮ್ಮ, ಹೀಗೇನೆ ಹೇಳ್ತಾ ಇದ್ದ. ಸೊ ತುಂಬ ಒಳ್ಳೆ ವ್ಯೂಸ್ ಬಂದಿದೆ, ಅದಕ್ಕೆ ಇಷ್ಟಪಟ್ಟಿದ್ದೀರಾ, ನಕ್ಕಿದ್ದೀರಾ. ಆ್ಯಂಡ್ ನನಗೆ ಇವಾಗ ವೀಡಿಯೋನ ರಿಟರ್ನ್ ಮತ್ತೆ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸುತ್ತೆ. Because ನಾನು ವೀಡಿಯೋ ಮಾಡ್ತೀನಿ, ಎಡಿಟ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ನನ್ನ ವೀಡಿಯೋ ನಾನೇ ನೋಡ್ಕೊಳ್ಳೋದಿಲ್ಲ. ನೀವೆಲ್ಲ ಇಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತಾ ಇರೋದು ನೋಡಿಬಿಟ್ಟು ನಾನು ಕೂತ್ಕೊಂಡು ಆ ವಿಡಿಯೋ ನೋಡಿ ನಕ್ಕಿ ನಕ್ಕಿ ಸಾಕಾಯಿತು. ಆ್ಯಂಡ್ ಸುನೀಲ್ ಕೂಡ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿಬಿಟ್ಟಿದ್ರು. Because ಪಾಪ ವಾಷಿಂಗ್ ಮಿಷಿನ್ ರಿಪೇರಿ ಆಗಿತ್ತಾ, ಅದನ್ನು 8000 ಕೊಟ್ಟು ರಿಪೇರಿ ಮಾಡಿಸಿದ್ರು. ಆ್ಯಂಡ್ ಅಕ್ವಾಗಾರ್ಡ್ ಕೂಡ ಬ್ಲಾಕ್ ಆಗಿತ್ತು ನೆಕ್ಸ್ಟ್ ಡೇಗೆ, ಅದನ್ನು ಕೂಡ ರೆಡಿ ಮಾಡಿಸಿದ್ರು. ಆ್ಯಂಡ್ ಅದೇ ದಿನ ನಾನು TV ಒಡೆದೋಯ್ತು ಅಂತ ಪ್ರ್ಯಾಂಕ್ ಮಾಡಿದೆ. ಅವ್ರು ಎಷ್ಟು ಅಪ್ಸೆಟ್ ಆಗಿರಬೇಡ ಪಾಪ, ಎಷ್ಟು ಅಂತ ಇನ್ವೆಸ್ಟ್ ಮಾಡೋದು ಅಲ್ವಾ ಹಿಂಗೆ ಹಾಳು ಮಾಡೋದಕ್ಕೆ. ಬಟ್ ಪ್ರ್ಯಾಂಕ್ ಅಂತ ಗೊತ್ತಾಗಿ ಉಫ್ ಅಂತ ಅಂದ್ಕೊಂಡ್ರು. ಸೀರಿಯಸ್ಲಿ ಯಾರಿಗೇ ಆದ್ರೂ ಸುನೀಲ್ ಅಷ್ಟು ಕೂಲಾಗಿ ಮಾತಾಡಿದ್ದಾರೆ, ಬೇರೆಯವ್ರು ಆಗಿದ್ರೆ ಮುಖಕ್ಕೆ ಹೊಡಿಯೋಂಗೆ ಮಾತಾಡ್ತಾಯಿದ್ರು ಅಂತ ಅನಿಸುತ್ತೆ. ಬಟ್ ಮಾಡಿದ ಪ್ರ್ಯಾಂಕು ನಮ್ಮ ಮಮ್ಮಿ ಅಂತೂ ಫುಲ್ ಸೀರಿಯಸ್ ಆಗಿ ಹೊಡೆಯೋಕ್ಕೆ ಬಂದ್ಬಿಟ್ರು. ಪ್ರ್ಯಾಂಕ್ ಅಂತ ಗೊತ್ತಾದ್ಮೇಲೆ ಅಲ್ಲಿವರೆಗೂ ಕೂಲಾಗೇ ಇದ್ದರು. ಇತ್ತೀಚೆಗೆ ಅಷ್ಟೊಂದು ಬೈಯೋದಿಲ್ಲ ಮಮ್ಮಿ, ಬಟ್ ಕೂಲಾಗಿ ಹ್ಯಾಂಡಲ್ ಮಾಡೋದು. ನನಗಂತೂ ನಗುನೇ ಬಂದ್ಬಿಡುತ್ತೆ ಪ್ರ್ಯಾಂಕ್ ಮಾಡೋಕ್ಕೆ ಅಂತ ಹೋಗಿ. ಬಟ್ ಕಂಪ್ಲೀಟ್ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ಮಮ್ಮಿ ಅಂತೂ ಭಯನೇ ಪಟ್ಟಿದ್ರು ಅವರು ಕೂಡ ಸುನಿಲ್ ಥರನೇ. ಸೊ ಅವ್ರೂ ಏನು ಪ್ರ್ಯಾಂಕ್ ಅಂತ ಮಾಡ್ತೀಯ, ಏನೇ ನಿಂದು, ನನ್ನ ಮೊಮ್ಮಗನ ಮೇಲೆ ತಾಕ್ತೀಯಲ್ಲೇ ಅಂತ. ನಮ್ಮ ಮಮ್ಮಿ ಮೊಮ್ಮಗನ ನಂಬೋಷ್ಟು ನನ್ನನ್ನು ನಂಬಲಿಲ್ಲ. ವೀಡಿಯೋದಲ್ಲೇ ನೀವು ನೋಡಿರ್ಬೋದು, ಬೈತಾ ಇದ್ದಾರೆ, ನೀನೇ ಏನೋ ಮಾಡಿರೋದು, ನೀನೇ ಕಣೆ ಏನೋ ಮಾಡಿರೋದು, ನನ್ನ ಮೊಮ್ಮಗ ಸುಳ್ಳು ಹೇಳಲ್ಲ ಯಾವುದೇ ಕಾರಣಕ್ಕೂ ಅಂತ. ಬುಜ್ಜಿಗೆ ನಾವು ಸುಳ್ಳು ಹೇಳು ಹಿಂಗೆ ವೀಡಿಯೋ ಮಾಡ್ತಾ ಇದ್ದೀವಿ ಅಂತ ಅಂದ್ರೂ ಅವ್ನು ಕೇಳಲ್ಲ. Because ಮಕ್ಕಳು ನಾವು ಸುಳ್ಳನ್ನು ಕಲಿಸಿದ್ರೆ ಸುಳ್ಳನ್ನೇ ಕಲೀತಾರೆ. ಬಟ್ ಅವರು ರಿಯಾಲಿಟಿನ ಒಪ್ಕೊಂಡೇ ಒಪ್ಕೋತಾರೆ. ಆ ಕ್ಷಣಕ್ಕೆ ಸುಳ್ಳು ಹೇಳ್ಬೋದು, ಆದರೆ ರಿಯಾಲಿಟಿನ ತಂದೆ ತರ್ತಾರೆ. ಸೊ ನಾನು ಬಂದು <clears throat> morning breakfast skip ಮಾಡಿದ್ದೀನಿ. ಅಂದರೆ ಚಪಾತಿ ಎಲ್ಲ ಇತ್ತು ಅಂತಂದರೆ ತಿಂತೀನಿ, ಬೇರೆ ಇತ್ತು ಅಂದರೆ ತಿನ್ನೋದಿಲ್ಲ. ನಾನು ಸಿರಿಧಾನ್ಯಗಳ ಗಂಜಿನ ಕುಡಿಯೋದು ವೀಕ್ಲಿ 1 ಆರ್ ಟ್ವೈಸ್. ನಾನು ಸಿರಿಧಾನ್ಯದ ಗಂಜಿ ಆರ್ ಓಟ್ಸ್, ಫ್ರೂಟ್ಸ್, ಕುಕುಂಬರ್ ಈ ರೀತಿ ತೊಗೋತೀನಿ. Because health ಮೇಲೆ ಸ್ವಲ್ಪ ಕಾನ್ಷಿಯಸ್ ಆಗಿರಬೇಕು, ಸಣ್ಣ ಆಗಬೇಕು, ಡಯಟ್ ಮಾಡಬೇಕು ಈ ಥರ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೊರಿಯನ್ ಡ್ಯಾನ್ಸ್ನ ಕೂಡ ಮಾಡ್ತಾ ಇದ್ದೀನಿ ವೆಯ್ಟ್ ಲಾಸ್ಗೆ ಅಂತ ಹೇಳಿದೆ. ಅದನ್ನು ಕೂಡ ಸಿಂಪಲ್ ಆಗಿರೋದು ತೋರಿಸ್ತೀನಿ. ಡ್ಯಾನ್ಸ್ನ ನಿಜವಾಗ್ಲೂ ತೋರ್ಸೋಕ್ಕಾಗಲ್ಲ. ಯಾರಾದರೂ ನಮ್ಮನ್ನು ನೋಡಿದ್ರು ಅಂತಂದರೆ ಏನಾಗಿದೆ ಅವ್ರಿಗೆ, ಹಿಂಗೆ ಕುಣಿತಾ ಇದ್ದಾರಲ್ಲ ಅಂತ ಅನ್ಕೋತಾರೆ. ನಾನು ತೋರಿಸ್ತೀನಿ, ವೀಡಿಯೋ ಕಂಪ್ಲೀಟಾಗಿ ನೋಡಿ, ನಾನು ತೋರಿಸ್ತೀನಿ ನಾನು ಯಾವ ಎಕ್ಸಸೈಸ್ ಮಾಡ್ತೀನಿ, ಕೊರಿಯನ್ ಡ್ಯಾನ್ಸ್ನ ಹೆಂಗೆ ಮಾಡ್ತೀನಿ ಆ್ಯಂಡ್ ನಾನು ಕೊರಿಯನ್ ಡ್ಯಾನ್ಸ್ ಹೆಂಗೆ ಮಾಡ್ತೀನಿ ಅಂತ ನಿಮಗೆ ಅದನ್ನೇ ಸಪ್ರೇಟಾಗಿ ಮಾಡಾಕ್ತೀನಿ. ವೆಯ್ಟ್ ಲಾಸ್ ಆದರೆ 1 ಮಂತ್ ಚಾಲೆಂಜ್ ಇದು. ಸೊ ವೆಯ್ಟ್ ಲಾಸ್ ಆದರೆ ಖಂಡಿತವಾಗ್ಲೂ ನಾನು ಆ ಡ್ಯಾನ್ಸ್ನ ಅಪ್ಲೋಡ್ ಮಾಡ್ತೀನಿ. ನಾನು ಹೆಂಗೆ ಸಣ್ಣ ಆದೆ, ಎಷ್ಟು ಟೈಮ್ ವರ್ಕೌಟ್ ಮಾಡ್ತಾ ಇದ್ದೆ, ಎಷ್ಟು ಟೈಮ್ ಆ ಡ್ಯಾನ್ಸ್ನ ಮಾಡ್ತಾ ಇದ್ದೆ ಅಂತ ಅಂದ್ಬಿಟ್ಟು. ಮಮ್ಮಿ ಕೂಡ ಪಾಪ ಬೇಜಾರಾಗಿದ್ದರು, ಯಾಕಂತಂದರೆ ಬೆಳಗ್ಗೆಯಿಂದ ಮುಖನೂ ತೊಳೆದಿರಲಿಲ್ಲ ಅವರು. <clears throat> ನನಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಯಿತು. ತಾತನ ಮನೇಲಿ ಕುರಿ ಮರಿಗಳಿತ್ತು, ಅಂದರೆ ದೊಡ್ಡದೇನೆ ಅದು. ಪಿಂಟು ಒಂದಿತ್ತು, ಪಿಂಟುನ ನೀವು ನೋಡಿದ್ದೀರಾ, ಪುಟಾಣಿ ಬೇಬಿ. ಅವನ್ನ ತಂದು ಇನ್ನೂ 1 ಇಯರ್ ಆಗಿಲ್ಲ, ಅವನು ಹುಟ್ಟಿದಾಗ್ಲೇ ತಗೊಂಡು ಬಂದು ಸಾಕಿರೋದು ನಮ್ಮ ಅಕ್ಕ. ಅದನ್ನು ತಂದರು. ಅದ್ರ ಜೊತೆ ಅದಕ್ಕಿಂತ ಮುಂಚೆ ಇಲ್ಲ, ಗೌರಿ ಹಬ್ಬದಲ್ಲಿ ಇನ್ನೊಂದು ದೊಡ್ಡ ಮರಿನ ತಂದಿದ್ರು, ಅದು ದೊಡ್ಡದಾಗೇನೆ ಇತ್ತು. ಅದಕ್ಕೆ ನೆನ್ನೆ ಹಾರ್ಟ್ ಅಟ್ಯಾಕ್ ಆಯಿತು. ಹಾರ್ಟ್ ಅಟ್ಯಾಕ್ ಅಂತ ಹೆಂಗೆ ಗೊತ್ತಾಯಿತು ಅಂದರೆ, ಡಾಕ್ಟರ್ನ ಕರೆಸಿ ಚೆಕ್ ಮಾಡಿಸಿದಾಗ ಇದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರು. ಅದು ಸತ್ತೋಯ್ತು. ಸೊ ನನಗೆ ಪ್ರಾಣಿಗಳಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಸೀರಿಯಸ್ಲಿ ಗೊತ್ತಿರಲಿಲ್ಲ. First time, for the first time ಗೊತ್ತಾಗಿದ್ದು. ಸೊ ಅದು ಹಿಂಗಾಯ್ತಲ್ಲ ಅಂತ ಬೇಜಾರು. ಅಂದರೆ ಕಟ್ ಮಾಡ್ಕೊಂಡು ತಿನ್ನೋದೇ ಅಲ್ವಾ ಅಂತ ನೀವು ಕೇಳ್ಬೋದು, ಸತ್ರೇನು ಅಂತ. ಬಟ್ ಪ್ರಾಣಿಗಳು ನಾವು ಅದನ್ನು ದೇವ್ರಿಗೆ ಬಿಟ್ಟಿದ್ರು, ಅದು ಅವರೇ ಮನಸ್ಸಿಂದ ಕುಯ್ದು ದೇವ್ರಿಗೆ ಬಿಟ್ಟಿರೋದು ಅಂತ ಕುಯ್ದು ಮಾಡೋದು ಬೇರೆ. ಆದರೆ ಇದಕ್ಕಿದ್ದಂಗೆ ಇದ್ದಿದ್ದು ಹಾರ್ಟ್ ಅಟ್ಯಾಕ್ ಆಯಿತು, ಅದಕ್ಕೆ ಸತ್ತೋಯ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಮ್ಮ ತಾತ ಕಾಲ್ ಮಾಡಿಬಿಟ್ಟು ಹಿಂಗೆ ಸತ್ತೋಯ್ತು ಅಂತ ಹೇಳಿದ್ರು ಅಷ್ಟೇ, ಯಾವುದು ಅಂತ ಹೇಳಲಿಲ್ಲ. ನಾನು ಪಿಂಟು ಸತ್ತೋಯ್ತು ಅಂತ ಅಂದ್ಬಿಟ್ಟು ನಾನು ಅಳೋಕೆನೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಸೊ ಪಿಂಟು ಅಂತಂದರೆ ಅದು ಪುಟಾಣಿ ಮರಿ, ನಮ್ಮ ಅಕ್ಕನೂ ಸಾಕ್ತಾ ಇದ್ದಾರಲ್ಲ ನಮ್ಮ ಚಿಕ್ಕಮ್ಮ ಅವರು, ಪಿಂಟುನ ಕಟ್ ಮಾಡಲ್ಲ ನಾವು, ಹಂಗೆ ಬೆಳೆಸ್ತೀನಿ ನಾನು ಅಂತ ಹೇಳ್ತಾಯಿದ್ರು. ಸೊ ಹಿಂಗಾಗೋಯ್ತಲ್ಲ ಪಿಂಟುಗೆ ಅಂತ ಒಂದು ಸ್ವಲ್ಪ ಅಟ್ಯಾಚ್ಮೆಂಟ್ ಆಗಿದ್ರಿಂದ ನನಗೆ ಅಳು ಬಂದು ಸ್ವಲ್ಪ ಅಳ್ತಾ ಇದ್ದೆ. ಬಟ್ ಇದು ಬೇಜಾರಿನ ವಿಷಯನೇ. ಸೊ ನಮ್ಮ ಮಮ್ಮಿನೂ ಹಿಂಗಾಗೋಯ್ತಲ್ಲ ಅಪ್ಪನ ಮನೇಲಿ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ರು ಬೆಳಗ್ಗೆಯಿಂದನೂ. ಏನೂ ಮಾಡೋಂಗಿಲ್ಲ ಅಲ್ವಾ? ಸೊ ಪ್ರಾಣಿಗಳಿಗೆ ಹಾರ್ಟ್ ಅಟ್ಯಾಕ್ ಅನ್ನೋದು ಒಂಥರ ನನಗೆ ಬೇರೆಯವ್ರಿಗೆ ಗೊತ್ತಿತ್ತೋ ಬಿಟ್ಟಿತ್ತೋ, ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸ್ಯಾಡ್ ಮೂಮೆಂಟ್ ಅಂತಲೇ ಹೇಳ್ಬೋದು.
Wow, super.
ಏನದು ಬುಜ್ಜಿ?
Peacock.
Peacock?
This one peacock.
No, ಮಮ್ಮಿಗೂ.
Amigo.
ಏ, it was ostrich. ಯಾರು ಡ್ರಾ ಮಾಡಿದ್ದದು?
ನಾನೇ.
ಏಯ್, ಯಾರು ಡ್ರಾ ಮಾಡಿಕೊಟ್ಟಿದ್ದದು?
ನಾನೇ ಅಮ್ಮ.
ನೀರು ಕಡಿಮೆ ಬಿಡು.
ಏನ?
ಅದು ಯಾರು ಮಾಡಿಕೊಟ್ಟಿದ್ದು ಕ್ರೋನು ತಲೆಗೆ ಹಾಕೋದು?
ನಾನು ನಾನು.
ನಾನೇ.
ಅದು ಏ ಡವ್ವು.
ಇದು ನಾನು. ಏಯ್, ನಾನು ಕಲರ್ ಮಾಡಿದ್ದೀನ.
ಇದೇನು ಇದು? ಏನಕ್ಕ ಇದು?
ಏಯ್
ಸ್ವಲ್ಪ ತೊಳೆಯೋದು.
ತೊಳಿ ಮಮ್. ಸ್ಮೂತ್, ಅದ್ರ ಹೆಸರು ಸ್ಮೂತ್. ಮತ್ತೆ ಹಾಳು ಮಾಡ್ಬಿಡಿ. ಓಕೆ, ಒನ್ ಟೈಮ್ ಯೂಸ್ ಮಾಡಿ. ಅದು ಬುಜ್ಜಿದ್ದು ಟೆಡಿ ಬಾರ್ ಸೋಪು.
ಅಲ್ಲ, ಹಾಳು ಮಾಡಕ್ ನಾನು ಏನು ತಗೊಂಡೋಗಿ ನನ್ನ ಮಗುನ ಇವನೇ ಹಾಕಿರ್ತಾನೆ ಡಸ್ಟ್ಬಿನ್ ಹಾಕಿದ ಬುಜ್ಜಿ.
ಕರೆಕ್ಟ್.
ಹಾಕಿಲ್ಲ.
ಮತ್ತೆ ಏನಾಯಿತು?
ಐತೆ ನನ್ನ ಹತ್ರ.
ಏ, ಇಲ್ಲಿ ಡೆಟಾಲ್ ಐತೆ, ತಗೊಂಡು ವಾಶ್ ಮಾಡು. ಇದೇನಾ ಮಮ್ಮಿ?
ಇದ್ರ ಕ್ಯಾಪ್ ಏನಾಯಿತು ಇನ್ನೊಂದು?
ಎಸ್ತೆ.
ಸೇಮ್ ಇತ್ತಾ?
ಸೇಮ್ ಡಿಟ್ಟೋ, ನೋಡ್ಬಿಟ್ಟೆ ಎಸ್ತೆ.
ನೋಡಿಲ್ಲ.
137, 139. ಆ್ಯಂಡ್ ಇವಾಗ ಬುಜ್ಜಿಗೆ ಊಟ ಎಲ್ಲ ಮಾಡಿಸಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ ಮಲಗಿಸಿದ್ದೀನಿ. ಅವ್ನು ಎದ್ಮೇಲೆ ಸ್ನಾನ ಮಾಡಿಸ್ಬೇಕು. ಅಂದರೆ ಮಾರ್ನಿಂಗ್ ಜಸ್ಟ್ ಮೈ ಸ್ನಾನ ಮಾಡಿಸಿದ್ದೆ, ತಲೆಗೆ ಮಾಡಿಸಿರ್ಲಿಲ್ಲ. ಇವಾಗ ಹೆವಿ ಬಿಸಿಲಿದೆ ಹೊರಗಡೆ, ಸಿಕ್ಕಾಪಟ್ಟೆ ಬಿಸಿಲಿದೆ ಅಲ್ವಾ, ಬಿಸಿ ನೀರು ಬರುತ್ತೆ, ಸ್ನಾನ ಮಾಡಿಸ್ಬೇಕು. ಓಕೆ, ಇವಾಗ ನಾನು ನೈಟ್ ಆಯಿತು, ಒಂದು 6:30 ಆಗಿದೆ. ಮತ್ತು ನಾನು ಸ್ಟಾರ್ಟ್ ಮಾಡಿದ್ದೀನಿ ಇವಾಗ ಕೊರಿಯನ್ ಡ್ಯಾನ್ಸ್ ಮಾಡೋಕ್ಕೂ ಮುಂಚೆ ಫ್ರೀ ಎಕ್ಸಸೈಸ್ನ ಮಾಡ್ಕೊಬಿಡ್ತೀನಿ.
ಹಾಗೆ ಒಂದು ಬರ್ಡೇ ಪಾರ್ಟಿ ಕೂಡ ಇತ್ತು, ದೂರ ಏನಿಲ್ಲ, ನಮ್ಮ ಪಕ್ಕದ ಮನೆಯಲ್ಲೇನೆ. So she is my cute subscriber ಅಂತಲೇ ಹೇಳ್ಬೋದು. ಏನು ಅಂತಂದರೆ ಇವಳು ಯಾವಾಗಲೂ ಹೇಳೋದು, ಆಂಟಿ ನಿಮಗೆ ಸಿಲ್ವರ್ ಬಟನ್ ಬರಬೇಕು, ಬೇಗ ಸಿಲ್ವರ್ ಬಟನ್ ಬರಬೇಕು ಅಂತ. ಸೊ ಸಿಕ್ಕಾಪಟ್ಟೆ ಪ್ರಿಟಿ ಆ್ಯಂಡ್ ಕ್ಯೂಟಾಗಿ ಮಾತಾಡ್ತಾಳೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಬರ್ಡೇ ಇತ್ತಲ್ವ, ಹಾಗಾಗಿ ಹೋಗಿದ್ವಿ. ವ್ಯಾಲೆಂಟೈನ್ಸ್ ಡೇ ದಿನವೇ ಬರ್ಡೇ. ನಮ್ಮ ಮೇಲೆ ಚಿಂಟು, ದಿಶು ಆ್ಯಂಡ್ ಬುಜ್ಜಿ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಸ್ಮಾಲ್ ಸೆಲೆಬ್ರೇಷನ್, ಬಟ್ ಸಿಕ್ಕಾಪಟ್ಟೆ ಖುಷಿ ಆಯಿತು. Because invite ಮಾಡಿದ್ದು ಖುಷಿ ಆಯಿತು. ಯಾಕಂದರೆ ನಾನು ಒನ್ ಟೈಮ್ ಕೂಡ ಮಾತಾಡಿಲ್ಲ ಅವ್ರ ಮನೆಯವ್ರ ಜೊತೆ, ಮಾತಾಡಿರೋದು ಅವ್ರ ಮಗಳ ಜೊತೆ ಮಾತ್ರ. She is asked every time, aunty subscriber and like ಮಾಡಿದೆ, ವಿಡಿಯೋ ನೋಡಿದೆ ಅಂತ ಹೇಳ್ತಾ ಇದ್ಲು. ಯಾಕಂದರೆ ಬುಜ್ಜಿ ಹೋಗೋ ಸ್ಕೂಲೇನೇ ಇವರು ಹೋಗೋದು. ಸೊ ಹಾಗಾಗಿ ಅವಾಗವಾಗ ಮಾತಾಡ್ತಿದ್ವಿ, ಅದನ್ನು ಬಿಟ್ಟರೆ ಅಷ್ಟಾಗಿ ಮಾತಾಡ್ತಿರ್ಲಿಲ್ಲ. ಬಟ್ ಇನ್ವೈಟ್ ಮಾಡಿದರು, ತುಂಬಾ ಖುಷಿ ಆಯಿತು. ಕೇಕೆಲ್ಲ ಕಟ್ ಮಾಡಿ ಬರ್ಡೇ ವಿಶ್ ಮಾಡಿ ಫೋಟೋಸ್ ತಗೊಂಡು ವಾಪಸ್ ಮನೆಗೆ ಬರಬೇಕು. ಸಡನ್ನಾಗಿ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೆ ನೋಡಿ, ಡ್ಯಾನ್ಸ್ ಮಾಡುವಾಗ ಬಂದು ಇನ್ವೈಟ್ ಮಾಡಿದ್ರು. ಓಕೆ ಹೋಗಿ ಬರೋಣ, ಅಷ್ಟು ಪ್ರೀತಿಯಿಂದ ಕರೀತಾ ಇದ್ದಾರೆ ಅಲ್ವಾ, ಸೊ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಬುಜ್ಜಿ ಅಂತೂ ಕೇಕ್ ತಿನ್ನೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಎಲ್ಲೇ ಹೋದ್ರೂ ನಮ್ಮನೆ ಅನ್ನೋ ರೀತಿಯೇ ಅವನು ಟ್ರೀಟ್ ಮಾಡ್ತಾ ಇರ್ತಾನೆ. ಸೊ ನಾನು ಕೂಡ ಕೇಕೆಲ್ಲ ತಿನ್ನಿಸಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ವಾಪಸ್ ಮನೆ ಕಡೆ ಪಯಣನ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಬರ್ಡೇ ಇವತ್ತೇ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. 3 ಡೇಸ್ ಬ್ಯಾಕ್ ಮಾತಾಡಿದ್ವಿ. ಇವತ್ತು ಇನ್ವೈಟ್ ಮಾಡಿದ್ರಲ್ಲ, ಅವಾಗ ಸಡನ್ ನೆನಪಾಯಿತು, ಓ ಬರ್ಡೇ ಅಂತ ಅಂದ್ಬಿಟ್ಟು. ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಕಾಯ್ತಾ ಇರಿ. Thank you so much, bye bye.